ಚಿತ್ರ ರಣಧೀರ, ನಟ ರವಿಚಂದ್ರನ್ ಸರ್ ಮತ್ತು ಖುಷ್ಬು ಅವರು ನಟಿಸಿದ್ದು. ಚಿತ್ರ ಸೂಪರ್ ಹಿಟ್ಟು ಮತ್ತು ಹಾಡು ಪ್ರೀತಿ ಮಾಡಬಾರದು. ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದ್ದು. ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದ್ದು. ನಾಳಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲವೆಲ್ಲ ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಲೋಕವೇ ಹೇಳಿದ ಮಾತಿದು, ವೇದದ ಸಾರವ ಕೇಳಿದ್ದು. ಲೋಕವ ಹೇಳಿದ ಮಾತಿದು, ವೇದದ ಸಾರವ ಕೇಳಿದ್ದು. ನಾಳಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲವೆಲ್ಲ ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಅನಾರ್ಕಲಿ ಅನಾರ್ಕಲಿ ಏ ಮರಳುಗಾಡೆ ಇರಲಿ, ಭೂಮಿಗೆ ಸೂರ್ಯನಿಳಿದು ಬರಲಿ, ಪ್ರೀತಿಸೋ ಜೀವಗಳು ಬಾಳಬಾರದು ಹೂವುಗಳು. ರಾಜಕೀಯವಿರಲಿ, ಶಕುನಗಳ ನೂರು ತಂತ್ರವಿರಲಿ, ಪ್ರೇಮದ ರಾಜ್ಯದಲ್ಲಿ ಸಾವಿಗೊಂದು ಭಯ ಕಾಣುತ್ತಿಲ್ಲಿ. ಲೋಕವ ಕಾಡುವ ಕೋಟೆ ರಾಕ್ಷಸರಿದ್ದರೂ ಭೂಮಿ ಕೇಳಲಿಲ್ಲ, ಬಾಯಿ ತೆರಲಿಲ್ಲ, ಮಾತಾಡಲಿಲ್ಲ. ಪ್ರೇಮಿಗಳಿಬ್ಬರು ಇಲ್ಲಿ ಪ್ರೀತಿಸಿ ಬಾಳುವುದು ನೀವು ಸಹಿಸಲಿಲ್ಲ, ಬಾಯಿ ಬಿಟ್ಟಿರಲ್ಲ, ಹೂಳಿಟ್ಟಿರಲ್ಲ. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಲೋಕವ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು. ಲೋಕವ ಹೇಳಿದ ಮಾತಿದು, ವೇದವ ಸಾರವು ಕೇಳಿದು. ನಾಳೆಯ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲವೆಲ್ಲ ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. Thank you so much.